ದೂರ ಅದಲ್ಲ, ಎಷ್ಟು ಹೈಟ್ ಅದಪ್ಪ ಇದು. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಾಡ್ದು ಅಂದರೆ ಹದಿನೇಳನೇ ತಾರೀಕು ಭಟ್ಕಳದ ಚನ್ನಪಟ್ಟಣ ಹನುಮಂತ ದೇವಸ್ಥಾನದಲ್ಲಿ ಬ್ರಹ್ಮರಥೋತ್ಸವ ಇದೆ, ರಾಮನವಮಿಯ ದಿನದಂದು. ಸೊ ಅದರ ಪೂರ್ವಭಾವಿಯಾಗಿ ಒಂದಷ್ಟು ಧಾರ್ಮಿಕ ವಿಧಿವಿಧಾನಗಳು ನಡೆಯುತ್ತೆ. ಅದರಲ್ಲಿ ಬಹು ಪ್ರಮುಖವಾಗಿ ಚನ್ನಪಟ್ಟಣದ ಹನುಮಂತ ನಗರದ ಮಧ್ಯದಲ್ಲಿ ರಘುನಾಥ ಟೆಂಪಲ್ ಅಂತ ರಾಮನ ಟೆಂಪಲ್ ಇದೆ, ದೇವಸ್ಥಾನ ಇದೆ. ಸೊ ಅಲ್ಲಿಗೆ pallakki ಮೂಲಕ ಬಂದು ಆ ದೇವಸ್ಥಾನದಲ್ಲಿ ಶ್ರೀರಾಮನ ಪರ್ಮಿಷನ್ ಅಂತಂದರೆ ಒಪ್ಪಿಗೆಯನ್ನು ಕೇಳಿ ರಥವನ್ನು ಏರುವಂಥ ಒಂದು ಪ್ರಕ್ರಿಯೆ ಅದು. ಸೊ ಆ ಸಲುವಾಗಿ ಇವತ್ತು ಆ ಒಂದು ಒಪ್ಪಿಗೆ ಸಲುವಾಗಿ ರಾಮನಲ್ಲಿ ಒಪ್ಪಿಗೆಯನ್ನು ಪಡೆಯೋದಕ್ಕಾಗಿ pallakki ಯ ಮೇಲೆ ಈಗಷ್ಟೇ ಆಂಜನೇಯ ಹೊರಟಿದ್ದಾನೆ. ಸೊ ಈಗ ಅಲ್ಲಿ ರಘುನಾಥ ಟೆಂಪಲಲ್ಲಿ ಒಂದಷ್ಟು ಧಾರ್ಮಿಕ ವಿಧಿವಿಧಾನಗಳು ನಡೆಯುತ್ತೆ. ಇದೆಲ್ಲ ವಿಧಿವಿಧಾನಗಳನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಯಾಕಂದರೆ ಬ್ರಹ್ಮರಥೋತ್ಸವ ನೀವೆಲ್ಲ ನೋಡಿರ್ತೀರಿ, ಕಣ್ತುಂಬ್ಕೊಂಡಿರ್ತೀರಿ. ಆದರೆ ಇನ್ ಈ ಪ್ರಕ್ರಿಯೆ ಅದರ ಪೂರ್ವಭಾವಿಯಾಗಿ ನಡೆಯುವಂಥ ಸಾಕಷ್ಟು ಪ್ರಕ್ರಿಯೆ ನೀವು ನೋಡಿರಲ್ಲ. ಇವತ್ತು ಅದನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡ್ತೀನಿ, ಬನ್ನಿ. pallakki ಬರ್ತಾ ಇದೆ, ತುಂಬ ಜನ ಇದೆ, ಒಂದು ಚಿಕ್ಕ ಮೆರವಣಿಗೆ ಇದೆ. ಸೊ ಇದು ಪ್ರತಿ ವರ್ಷ ಚನ್ನಪಟ್ಟಣ ಹನುಮಂತ ದೇವಸ್ಥಾನದಲ್ಲಿ ರಾಮನವಮಿಯ ಸಂದರ್ಭದಲ್ಲಿ ನಡೆಯುವಂಥ ಒಂದು ಧಾರ್ಮಿಕ ವಿಧಿವಿಧಾನಗಳು. ನೋಡಿ, pallakki ನೇನ್ ಬಂತು ನೋಡಿ. ಭಟ್ಕಳದ ಐತಿಹಾಸಿಕ ರಘುನಾಥ ಸ್ವಾಮಿಯ ದೇವಸ್ಥಾನ ಇದು. ಲಾಸ್ಟ್ ಟೈಮ್ ನಾನು ಇಲ್ಲೊಂದು ವಿಡಿಯೋ ಮಾಡಿದ್ದೆ.
ಭಟ್ಕಳದಲ್ಲಿ ಇರುವಂಥದ್ದು ಶ್ರೀರಾಮ ಮಂದಿರ ಅನ್ನೋದು ಇದು ಒಂದೇ.
ಹ್ಞೂ
ಇದು ವಿಶೇಷ ಅಂದರೆ ಬಹಳ ಪುರಾತನದ್ದು ಶಿಲಾಮಯ ದೇವಸ್ಥಾನ.
ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀವಿ.
ಪೂಜಾ ವಿಧಿವಿಧಾನ ಆದಮೇಲೆ ಇಲ್ಲಿ ಹೊರಾಂಗಣದಲ್ಲಿ ಪ್ರಸಾದ ವಿತರಣೆ ಮಾಡ್ತಾ ಇದ್ದಾರೆ. ಅರ್ಚಕರೇ, ನಾಡ್ದು ಬ್ರಹ್ಮರಥೋತ್ಸವ, ಅದರ ಪೂರ್ವಭಾವಿಯಾಗಿ ಇವತ್ತು ಆಂಜನೇಯನ pallakki ಮುಖಾಂತರ ಇಲ್ಲಿ ಬಂದು ಇಲ್ಲೊಂದು ಪೂಜಾ ವಿಧಿವಿಧಾನ ಆಗಿ ಈಗ ಇಲ್ಲಿಂದ ಹೊರಟಿದೆ.
ಹೌದು ಹೌದು.
ಏನಿದು ಪ್ರಕ್ರಿಯೆ?
ಇದು ಪ್ರಕ್ರಿಯೆ ಏನಂದ್ರೆ, ಆ, ನಮ್ಮ ಇಡೀ ಭಾರತ ಖಂಡದಲ್ಲಿ, ಆ, ಭಾರತ ದೇಶದಲ್ಲಿ ಎಲ್ಲ ಕಡೆ ರಾಮನವಮಿ ದಿನ ಮೋಸ್ಟ್ ಆಫ್ the ಕಡೆ ರಾಮದೇವರು ರಥೋದಲ್ಲಿ ಕೂತ್ಕೊಂಡು ರಥೋತ್ಸವ ನಡೆಯೋದು ಪದ್ಧತಿ.
ಹ್ಞೂ ಹ್ಞೂ ಹ್ಞೂ
ಈಗ ವೆಂಕ ಹೊನ್ನಾವರದಲ್ಲಿ, ಪರ್ತಗಾಳಿಯಲ್ಲಿ, ಮುಲ್ಕಿಲಿ ರಾಮ ಇಲ್ಲಾಂದ್ರೆ ವಿಷ್ಣು, ರಾಮನ ಅವತಾರ.
ಅವತಾರ ವಿಷ್ಣು.
ಹಾ, ಸೊ ಅದನ್ನ ಉಕ್ತ ಇದು ಮಾಡಿ ರಥೋತ್ಸವ ಮಾಡುವಂತ ಒಂದು ಪದ್ಧತಿ.
ಹೌದು. ಹ್ಞೂ
ಭಟ್ಕಳದಲ್ಲಿ ಏನಂದ್ರೆ ನಮ್ಮ ರಾಮದೇವರು ಬಿಟ್ಟರು ನಮ್ಮ ಆಂಜನೇಯ ಹನುಮಂತ ರಥದಲ್ಲಿ ಕೂತ್ಕೊಂಡು ಬ್ರಹ್ಮ ರಥೋತ್ಸವ ನಡೆಯುವಂತ ಒಂದು ಪದ್ಧತಿ ಪುರಾ ಇದು ವಿಶೇಷ.
ಹ್ಞೂ ಹಾಂ, ಇದೇ ವಿಶೇಷ. ಹೌದು ಹೌದು
ಸೊ ಈಗ ಹನುಮಂತ ಯಾರೋ ಮ ರಾಮನ ಸೇವಕ.
ಹೌದು.
ಸೊ ರಾಮನ ಸೇವಕನಾದಂಥ ಹನುಮಂತ ರಥದಲ್ಲಿ ಕುಳ್ಳುವಂಥ ಮುಂಚೆ ನಮ್ಮ ಭಟ್ಕಳದಲ್ಲಿ ಇರುವಂಥ ಅತ್ಯಂತ ಪುಲ ಪುರಾತನ ನಾಲ್ಕುನೂರ ಎಪ್ಪತ್ತು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ ರಾಮನ ದೇವಸ್ಥಾನ, ರಘುನಾಥ ದೇವಸ್ಥಾನ.
ಐತಿಹಾಸಿಕ
ಸೊ ಅಲ್ಲಿ ಇಲ್ಲಿ ಬಂದು ರಾಮನ ಸನ್ನಿಧಿಗೆ ಬಂದು ನಾನು ಇವತ್ತು ರಥದಲ್ಲಿ ಕುಳ್ ಕುಳಿತುಕೊಳ್ತಾ ಇದ್ದೀನಿ, ನಿನ್ನ ಆಜ್ಞೆ ಬೇಕು ಅಂತ ಹೇಳಿ ದೇವರ ಆಶೀರ್ವಾದವನ್ನು ತಗೊಂಡು ಒಂದು ಕೂತ್ಕೊಳ್ಳುವಂತಹ ಒಂದು ಪದ್ಧತಿ.
ಪದ್ಧತಿ
ಇದು ಪುರಾತನ ದಿನ ದಿನದಿಂದನೂ ನಡೀತಾ ಬಂದಿರೋದು.
ನಡ್ಕೊಂಡು ಬಂದಿರೋದು. ಹೌದು
ಸೊ ಅದೇ ಪ್ರಕಾರ ಇವತ್ತು ಪುಷ್ಪ ರಥೋತ್ಸವ. ಸೊ ಪುಷ್ಪ ರಥೋತ್ಸವದ ದಿನ ಸೊ ಸಂಜೆ ನಮ್ಮ ನಾಯಕ್ ಮೆಡಿಕಲಿಂದ ಅಲ್ಲಿಂದ ನಮ್ಮ ಜಿ ಎಸ್ ಪಿ ಸಮಾಜದವರು, ನಮ್ಮ ಮನೆಯವರು ಎಲ್ಲ ಸೇರಿ ಒಂದು ಭಜನಾ ಪ್ರೊಸೆಷನ್ನಿಂದ ದೇವರಿಗೆ ಕರ್ಕೊಂಡು ಬಂದು ಇಲ್ಲಿ ದೇವರಿಗೆ ಪೂಜೆ ಆಗತ್ತೆ. ಇಲ್ಲಿ ಪೂಜೆ ಆಗೋದು ವಿಶೇಷ. ಸೊ ರಾಮರಕ್ಷಾ ಪಠಣ ಆಗತ್ತೆ. ರಾಮರಕ್ಷಾ ಪಠಣ ಆದಿನ ಆದ ನಂತರ ದೇವರಿಗೆ ರಾಮನಿಗೆ ಪೂಜೆ ಆಗತ್ತೆ. ಸೊ ರಾಮನಿಗೆ ಪೂಜೆ ಆದ ನಂತರ ರಾಮನಿಗೆ ಏನು ಹೂವನ್ನು ಹಾಕಿರ್ತೀವಿ ಅದರಲ್ಲಿ ಒಂದು ಹೆಸರನ್ನು ತಗೊಂಡು ಅದೇ ಹೂವನ್ನು ಹನುಮಂತನಿಗೆ ಹಾಕ್ತೀವಿ.
ಹ್ಞೂ ಹ್ಞೂ
ಯಾಕಂದರೆ ಹನುಮಂತ ರಾಮನ ಸೇವಕ.
ಹೌದು.
ಸೊ ಅದು ಫಸ್ಟ್ ಹಾಕಿ ನಂತರ ಉಳಿದದ್ದು ಫ್ರೆಶ್ ಹೂವು ಏನಿರುತ್ತೆ ದೇ ದೇವರಿಗೆ ಹಾಕದೇ ಇರುವಂಥ ಹೂವು ಅದನ್ನು ಹಾಕಿ ನಮ್ಮ ಕುಟುಂಬದವರೇ ಬಂದು ಪೂಜೆ ಮಾಡುವಂಥ ಇಲ್ಲಿ ಪದ್ಧತಿ. ಇವತ್ತು ನಿಮಗೆ ಗೊತ್ತಿರೋ ಪ್ರಕಾರ ಚನ್ನಪಟ್ಟಣ ಅಂದರೆ ಅದು ಆಗಮೋ ಆಗಮೋಕ್ತ ಶಾಸ್ತ್ರದಲ್ಲಿ ನಡೆಯುವಂಥ ಒಂದು ದೇ ಪೂಜಾ ಪದ್ಧತಿ. ಬಟ್ ನಮ್ಮ ದೇವಸ್ಥಾನದಲ್ಲಿ ಬಂದಾಗ ನಾವು ವೈಷ್ಣವ ಪರಂಪರೆಯ ಪೂಜಾ ಪದ್ಧತಿಯನ್ನು ಇಲ್ಲಿ ನಾವು ಮಾಡ್ತೇವೆ. ಸೊ ದೇವರಿಗೆ ಪೂಜೆ ಆದ ನಂತರ ಹನುಮಂತನಿಗೆ ಪೂಜೆ. ಸೊ ದೇವರ ಮುಂದೆನೇ ಹನುಮಂತ ಕೂತ್ಕೊಂಡು ಅವರ ಆಜ್ಞೆಯನ್ನು ತಗೊಂಡು ರಥದಲ್ಲಿ ಕೊಳ್ಳುವಂಥ ಒಂದು ಪದ್ಧತಿ ಇದು ತುಂಬ ವರ್ಷದಿಂದನೂ ನಡೀತಾ ಇದೆ. ಸೊ ಅದೇ
ಅದಾದಮೇಲೆ ಇವತ್ತು ಪುಷ್ಪರಥದ ಮೇಲೆ ಇವತ್ತೇ ಕೂಳೋದು. ಇವತ್ತು ರಾತ್ರಿ ಎಷ್ಟು ಗಂಟೆ ಆಗುತ್ತೆ ಅದು ಆ ಪ್ರಕ್ರಿಯೆ?
ಸೊ ಇಲ್ಲಿ ಈಗ ಹೋದ ನಂತರ ಈಗ ರಥ ದೇವರ ಉತ್ಸವ ಹೀಗೆ ಮುಂದೆ ಮಣ್ಕುಳಿ ಮಾರ್ಗವಾಗಿ ವೀರವಿಠಲ ರೋಡ್ ಮಾರ್ಗ ಮಾರ್ಗವಾಗಿ ನೆಹರು ರಸ್ತೆಯಿಂದ ದೇವಸ್ಥಾನಕ್ಕೆ ಹೋಗುತ್ತೆ.
ಹ್ಞೂ ಹೌದು.
ಒಂದು ಹತ್ತು ಹತ್ತೂವರೆ ತನಕ ಅದು ದೇವಸ್ಥಾನಕ್ಕೆ ರೀಚ್ ಆಗಿ ಅದಾದ ನಂತರ ಅಲ್ಲಿ ಬದ ಬಲಿಪ್ರದಾನ, ಸೊ ಬಲಿಪ್ರದಾನವೆಲ್ಲ ಆಗಿ ಹತ್ತು ಹನ್ನೊಂದುವರೆ ಹನ್ನೊಂದು ಗಂಟೆಗೆ ಒಂದು ದೇವರನ್ನು ರಥದಲ್ಲಿ ಕೊಳ್ಳುವಂಥ ಒಂದು ಪದ್ಧತಿ.
ಹ್ಞೂ ಅಲ್ಲಿಂದ ನಾಳೆ ಆಗೋ ಪುಷ್ಪರಥ, ಇವತ್ತೊಂದು ಪುಷ್ಪರಥ ಇರುತ್ತೆ, ನಾಳೆ ಆದಮೇಲೆ ಇನ್ನೊಂದು ಪುಷ್ಪರಥ ಇರುತ್ತೆ.
ಹೌದು ಹೌದು
ಸಾಧಾರಣ ಇವತ್ತು ಮಧ್ಯರಾತ್ರಿಗೆ ಆ ಪುಷ್ಪರಥೋತ್ಸವ ಆಗುತ್ತೆ.
ಹೌದು
ಅದಾದಮೇಲೆ ನಾಳೆ ಪುಷ್ಪರಥೋತ್ಸವನು ಮಧ್ಯರಾತ್ರಿಗೆ ಆಗುತ್ತೆ.
ಹೌದು ಮಧ್ಯರಾತ್ರಿ ಬ್ರಹ್ಮರಥೋತ್ಸವ.
ಅದಾದಮೇಲೆ ಹದಿನೇಳಕ್ಕೆ ಬ್ರಹ್ಮರಥೋತ್ಸವ, ಅವತ್ತು ಅಲ್ಲಿಂದ ಪುಷ್ಪರಥದಿಂದ ಈಚೆಗೆ ಶಿಫ್ಟ್ ಆಗುತ್ತೆ ಬ್ರಹ್ಮರಥಕ್ಕೆ.
ಹೌದು ಹೌದು ದೊಡ್ಡ ಹಬ್ಬ.
ಅವತ್ತು ದೊಡ್ಡ ಹಬ್ಬ ಇಡೀ ಭಟ್ಕಳದಾದ್ಯಂತ.
ಸೊ ಅದು ಭಟ್ಕಳಕ್ಕೆ ದೊಡ್ಡ ಹಬ್ಬ, ಭಟ್ಕಳ ಜಾತ್ರೆ ಅಂತ ಹೇಳಿದ್ರು ತಪ್ಪಾಗಲ್ಲ.
ಹೌದು. ನನಗಿದೊಂದು ವಿಶೇಷ ಅನಿಸ್ತು.
ಹ್ಮ್ ಹ್ಮ್
ಇಲ್ಲೇ ಒಂದು ಪಕ್ಕದಲ್ಲಿ ಒಂದು ಮನೆ ಇದೆ, ಆ ಮನೆ ಹತ್ರ ಹೋಗಿ ಒಂದು ಅಲ್ಲಿ ಅಂಗಳದಲ್ಲಿ ಕೂತು ಒಂದು ಪೂಜೆ ಆಯಿತು pallakki ದು.
ಹೌದು ಹೌದು
ಅದೇನು ವಿಶೇಷ, ಅಲ್ಲಿಗೆ ಹೋಗೋಣ ಬನ್ನಿ ಸರ್. ತಾವು ಚೂರು ಹಿಡಿಬೇಕು. ಇದೇ ಮನೆ ಸರ್, ಇದೇ ಜಾಗದಲ್ಲಿ ಪೂಜೆ ಆಯ್ತು ಈಗ, ಈ ಜಾಗದಲ್ಲಿ ಪೂಜೆ ಆಯ್ತು.
ಹೌದು. ಇದು ಏನಂದರೆ ಇದು ಶೇಷಗಿರಿ ಮಾಸ್ತ್ರ ಒಂಥರ ಕಂಪೌಂಡು ಅಂತ ನಾವು ಕರಿತೀವಿ.
ಹೌದು.
ಇಲ್ಲಿ ಹನುಮಂತ ದೇವರೇ ಒಂದೇ ಅಲ್ಲ, ತುಂಬ ದೇವಸ್ಥಾನದ ದೇವರುಗಳು pallakki ಉತ್ಸವದಲ್ಲಿ ಬರಬೇಕಾದ್ರೆ ಇಲ್ಲಿ ಒಂದು ಕೂತ್ಕೊಳ್ಳುವಂಥ ಒಂದು ಪದ್ಧತಿ.
ಹ್ಞೂ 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 ಹೌದು.
ಈಗ ನಮ್ಮ ಕಾಮಾಕ್ಷಿ ದೇವಸ್ಥಾನ, ನಂತರ ನಮ್ಮ ಒಡೇರ್ ಮಠ, ನಂತರ ಈಗ ಹನುಮಂತ ದೇವರು.
ಹ್ಞೂ ಹ್ಞೂ
ಸೊ ಯಾವ್ಯಾವುದು ಒಂದು pallakki ಉತ್ಸವ ನಡೆಯತ್ತೆ ನಡೆಯತ್ತೆ ಇಲ್ಲಿ ಕೂತ್ಕೊಳ್ಳುವಂಥ ಒಂದು ಪದ್ಧತಿ.
ಸುತ್ತಮುತ್ತ ಯಾವ್ಯಾವ pallakki ಉತ್ಸವ ಆಗುತ್ತೆ ಅದೆಲ್ಲ ಬಂದು ಈ ಅಂಗಳದಲ್ಲಿ ಕೂತ್ಕೊಳ್ಳುತ್ತೆ. ಹೌದು.
ಯಾಕಂದರೆ ಇಲ್ಲಿ ಮುಂಚೆ ಇದ್ದಂತಹ ಒಂದು ಕುಟುಂಬ ಅವರು ಮುಂಚಿಂದನೂ ಇಲ್ಲಿ ಒಂದು ದೇವರಿಗೆ ಕುಲ್ಲಿ ಮಾಡಿ ಒಂದು ಪೂಜೆ ಮಾಡುವಂಥ ಒಂದು ಪದ್ಧತಿ.
ಹ್ಞೂ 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 ಹೌದು.
ಸೊ ಸೊ ಹನುಮಂತ ಬಂದಾಗನೂ ಕೂಡ ಇಲ್ಲಿ ಒಂದು ಕೂತ್ಕೊಂಡು ಷೋಡೋಪಚಾರ ಪೂಜೆ ಮಾಡಿಕೊಂಡು ಅವರ ಒಂದು ಕುಟುಂಬದಿಂದ ಪೂಜೆ ಮಾಡಿಕೊಂಡು.
ಅಂದರೆ ಅವತ್ತಿನ ಕಾಲಕ್ಕೆ ಈ ಕುಟುಂಬದವರೊಬ್ಬರು ಇಲ್ಲಿ ನಾಯಕತನೋ ಅಥವಾ ಬುದ್ಧಿವಂತನೋ ಆ ಥರದ್ದೊಂದು ವ್ಯವಸ್ಥೆ ಇತ್ತ ಅಂತ.
ಹೌದು ಹೌದು ಒಂದು ಅವರು ಶೇಷಗಿರಿ ಅಂತ ಕರಿತೀವಿ ನಾವು, ಶೇಷಗಿರಿ ಮಾಸ್ಟರ್ ಅಂತ ಕರಿತೀವಿ.
ಹೌದು. ಹ್ಞೂ
ಅವ್ರದ್ದು ಏನಂದರೆ ಇದೆಲ್ಲ ಅವ್ರದ್ದೇ ಒಂದು ಏರಿಯಾ, ಇದೆಲ್ಲ ಅವ್ರದ್ದೇ ಒಂದು, ಈಗ ಈಗಲೂ ಕೂಡ ಅವ್ರದ್ದು ಒಂದು ಹೆಸರಲ್ಲೇ ಇರೋದು.
ಏರಿಯಾ ಆಗಿದೆ. ಓಕೆ. ಹೌದಾ?
ಈಗ ಇದೆಲ್ಲ ರೆಂಟೆಡ್ ಇದು.
ಹೌದು ಸರ್.
ಈಗ ಇವರು ಈ ಒಂದು ಏರಿಯಾನ ನೋಡಿಕೊಂಡು ಅವರು ಈಗಿಲ್ಲ, ಅವರು ಇಲ್ಲ, ಅವರು ಅವ್ರದ್ದು ದೇಹಾಂತ, ಅವರು ಎಲ್ಲ ಬೇರೆ ಔಟ್ ಆಫ್ ಭಟ್ಕಳಲ್ಲಿ ಇದ್ದಾರೆ, ಖಾಲಿಯಾಗಿ ಅಂತ ಮಾಡ್ತಾ ಇದ್ದೀವಿ.
ಈಗ ಅವ್ರು ಇದ್ದಾರಾ ಸರ್? ಇಲ್ಲ. ಅವ್ರ ಮಕ್ಕಳಾಗಲಿ ಅಥವಾ ಅವ್ರ ಪರಂಪರೆ ಆ ಸಲುವಾಗಿ ಈ ಮನೆ ಖಾಲಿಯಾಗೇ ಇದೆ. ಈ ಮನೆ ಅವರ ಹಳೆ ಮನೆ. ಓಕೆ. ಇವತ್ತು ರಾತ್ರಿ ಸಾಧಾರಣ ಒಂದು ಮಧ್ಯರಾತ್ರಿಗೆ ಆ ಪುಷ್ಪರಥೋತ್ಸವ ಇರುತ್ತೆ. ಆ ಕ್ಷಣಕ್ಕೆ ನಾನು ಅಲ್ಲಿರ್ತೀನಿ. ಅಲ್ಲಿಂದ ಮತ್ತೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ.